ವಿಜಯನಗರದಲ್ಲಿ ಮೆಕ್ಕೆಜೋಳ ಈರುಳ್ಳಿಯನ್ನ ರಸ್ತೆಗೆ ಸುರಿದು ರೈತರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಖರೀದಿ ಕೇಂದ್ರ ತೆರೆದು ಬೆಳೆಗೆ ಬೆಂಬಲ ಕೊಡಬೇಕು ಅಂತ ಅನ್ನದಾತರು ಆಗ್ರಹಿಸಿದ್ದಾರೆ. ಬಿಜೆಪಿ ಶಾಸಕ ಕೃಷ್ಣನಾಯಕ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ರೈತರು ನಡೆಸಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ.
ಬರೋಬ್ಬರಿ 50 ವರ್ಷಗಳ ನಂತರ ಇದೇ
ಎಸ್, ವಿಜಯನಗರದಲ್ಲಿ ಮೆಕ್ಕೆಜೋಳ ಹಾಗೂ ಈರುಳ್ಳಿಯನ್ನ ರಸ್ತೆಗೆ ಸುರಿದು ರೈತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಇದ್ರ ಬಗ್ಗೆ ನಮ್ಮ ವಿಜಯನಗರದ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಒಂದು ಚಿಟ್ಚಾಟ್ ಮಾಡಿದ್ದಾರೆ, ಬನ್ನಿ ನೋಡ್ಕೊಂಡ್ ಬರೋಣ.
ರಾಜ್ಯ ಸರ್ಕಾರ ಒಂದ್ ಕಡೆ ಕುರ್ಚಿಗಾಗಿ ಗುದ್ದಾಟವನ್ನು ಮಾಡ್ತಾ ಇದೆ, ಒಂದ್ ಕಡೆ DKಶಿ, ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು. ಈ ನಿಟ್ಟಿನಲ್ಲಿ ಒಂದ್ ಕಡೆ ರಾಜ್ಯ ಸರ್ಕಾರದಲ್ಲಿ ಈ ರೀತಿಯಾದಂತಹ ಬೆಳವಣಿಗೆಗಳು ನಡೀತಾ ಇದ್ರೆ, ಇನ್ನೊಂದ್ ಕಡೆ ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಕೇಂದ್ರದಲ್ಲಿ ರೈತರು ಕೂಡ ಬೀದಿಗಿಳಿದಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಗಮನಿಸೋದಾದ್ರೆ, ಈ ಹಿಂದೆ ಕಳೆದ 3 ತಿಂಗಳಿಂದಾನೂ ಕೂಡ ರೈತರು ಈರುಳ್ಳಿ ಬೆಲೆಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಬ್ಬ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿರ್ತಕ್ಕಂಥ ಒಂದು ನಿದರ್ಶನ ಇದೆ. ಇನ್ನೊಂದ್ ಕಡೆ ಮೆಕ್ಕೆಜೋಳ ಬೆಳೆಗೆ ಬೆಂಬಲ ಬೆಲೆ ಸಿಗಬೇಕು ಮತ್ತು ಖರೀದಿ ಕೇಂದ್ರವನ್ನ ತೆಗಿಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ರೈತರು ಬಹಳಷ್ಟು ಬಾರಿ ಸರ್ಕಾರಕ್ಕೆ ಮನವಿಯನ್ನು ಕೂಡ ಕೊಟ್ಟಿದ್ರು. ಆದ್ರೆ ಯಾವ ಮನವಿಯನ್ನು ಕೂಡ ರಾಜ್ಯ ಸರ್ಕಾರ ಪುರಸ್ಕರಿಸಲಿಲ್ಲ. ಇನ್ನೊಂದ್ ಕಡೆ ಈ ಕ್ಷೇತ್ರದ ಶಾಸಕರಾದಂತಹ ಕೃಷ್ಣನಾಯಕ್ ಅವರು ಸ್ವತಃ ಬೀದಿಗಿಳಿದ್ಬಿಟ್ಟು ಹೋರಾಟವನ್ನ ಮಾಡ್ತಕ್ಕಂಥ ದೃಶ್ಯವನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಇನ್ನೊಂದ್ ಕಡೆ ವಿಶೇಷವಾಗಿ ಸಿಎಂ ಸಿದ್ದರಾಮಯ್ಯನವರ ಭಾವಚಿತ್ರ, ಒಂದ್ ಕಡೆ ಸಹಕಾರ ಸಚಿವರಾದಂತಹ ಶಿವಾನಂದ ಪಾಟೀಲ್ ಅವರ ಭಾವಚಿತ್ರವನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಅಂದ್ರೆ ಇಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ರೈತರೇ ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವತಃ ಇಲ್ಲಿರ್ತಕ್ಕಂಥ ಶಾಸಕರು ಕೃಷ್ಣನಾಯಕ್ ಅವರನ್ನು ಕೂಡ ನಾವು ಮಾತಾಡ್ತಾ ಹೋಗೋಣ. ಏನಿದು ಹೋರಾಟ, ಯಾವ ರೀತಿಯಾದಂತಹ ಹೋರಾಟ ನಂಬಿಕೊಂಡಿದ್ದಾರೆ, ರೈತರು ಯಾವ ನಿಟ್ಟಿನಲ್ಲಿ ನ್ಯಾಯ ಕೊಡಿಸ್ತಾರೆ ಅನ್ನುವಂಥದ್ದು ಕೂಡ ಅವ್ರನ್ನೇ ಕೇಳ್ತಾ ಹೋಗೋಣ. ಶಾಸಕರೀಗ ಪ್ರಮುಖವಾಗಿ ಈಗ ರಾಜ್ಯ ಸರ್ಕಾರದ ವಿರುದ್ಧವಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹೋರಾಟ ನಡೀತಾ ಇದೆ. ಸ್ವತಃ ನಿಮ್ಮ ವಿರೋಧ ಪಕ್ಷದ ನಾಯಕರು ಕೂಡ ಎಲ್ಲ ಜಿಲ್ಲೆಗಳಲ್ಲೂ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಹೂವಿನಹಡಗಲಿ ಕ್ಷೇತ್ರದಲ್ಲಿ ರೈತರು ಕಳೆದ 3 ತಿಂಗಳಿಂದಾನೂ ಕೂಡ ಈರುಳ್ಳಿ ಬೆಲೆಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ರಕ್ತದಲ್ಲಿ ಪತ್ರವನ್ನು ಬರೆದಿದ್ರು ಪ್ರಧಾನಿಗಳಿಗೆ. ಆ ನಿಟ್ಟಿನಲ್ಲಿ ಹೋರಾಟ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಇತ್ತು. ತಾವು ಸ್ವತಃ ಇವತ್ತು ಹೋರಾಟದಲ್ಲಿ ಧುಮುಕಿದ್ರಿ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಈಗ ಈರುಳ್ಳಿ ಬೆಳೆಗಳದ್ದು ಮಾತಾಡೋದಿತ್ತಂದ್ರೆ ನಿಜ ಸುಮಾರು 3 ತಿಂಗಳಿಂದ ಬೆಳೆದಂತ ಈರುಳ್ಳಿಯನ್ನ ರೋಡಲ್ಲಿ ಚೆಲ್ಲೋದು, ತಿಪ್ಪೆಗುಂಡಿಯಲ್ಲಿ ಹಾಕೋದು ನಾವು ಕಣ್ಣಾರೆ ಕಂಡಿದ್ದೀವಿ.
ಹೌದು,
ಸರ್ಕಾರ ಈರುಳ್ಳಿ ಬೆಳೆಗಾರರಿಗೆ ಇವತ್ತು 127 ಕೋಟಿ ಪರಿಹಾರವಾಗಿ ನಾವು ಬಿಡುಗಡೆ ಮಾಡ್ತಾ ಇದೀವಿ ಅಂತೇಳಿ ಸುಳ್ಳು ಹೇಳ್ಕೊಂತ ಸುಮಾರು 3-4 ತಿಂಗಳಿಂದ ಕಾಲಹರಣ ಮಾಡ್ತಿದ್ದಾರೆ. ಒಂದು. ಎರಡನೇದು, ಮೆಕ್ಕೆಜೋಳಕ್ಕೆ ಇವತ್ತು ಕೇಂದ್ರ ಸರ್ಕಾರ 2400 ಬೆಂಬಲ ಬೆಲೆ ಘೋಷಿಸಿದ್ರು ಕೂಡ ಈ ಸರ್ಕಾರ ಯಾವುದೇ ಖರೀದಿ ಕೇಂದ್ರ ತೆರೆದಿಲ್ಲ. ಜೊತೆಯಲ್ಲಿ 600 ರೂಪಾಯಿ ಸೇರಿಸಿ ಒಂದು 3000 ಮಾಡಿ ಅಂತೇಳಿ ನಮ್ಮ ಆಗ್ತಾ ಇದೆ. ಇವತ್ತು ಈ ಈ ಭಾಗ ಮೆಕ್ಕೆಜೋಳ ಈರುಳ್ಳಿ ಜೊತೆ ನಾವು ಭತ್ತ ಕೂಡ ಬೆಳಿತೀವಿ. ಅತಿವೃಷ್ಟಿಯಿಂದ ಭತ್ತಗಳು ಇವತ್ತು ಬಹಳಷ್ಟು ಹಾನಿಗೊಳಗಾಗಿದ್ದಾವೆ. ಅದಕ್ಕೆ ಯಾವುದೋ ಸೂಕ್ತ ಪರಿಹಾರ ಇಲ್ಲ, ಮತ್ತೆ ಜೊತೆಯಲ್ಲಿ ಅದಕ್ಕೆ ಸೂಕ್ತವಾದ ಬೆಲೆ ಇನ್ನೂರಿಗೆ ಇವ್ರು ನಿಗದಿ ಮಾಡಿಲ್ಲ ನಮ್ಮ ರಾಜ್ಯ ಸರ್ಕಾರದವರು. ಇವತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತಿವೃಷ್ಟಿಯಿಂದ ತೊಗರಿಯಿಂದ ಹಿಡ್ಕೊಂಡು ಎಲ್ಲ ಬೆಳೆಗಳು ನಾಶ ಆದ್ರೂ ಕೂಡ ಯಾವೊಬ್ಬ ಕೃಷಿ ಸಚಿವರು ಬಂದು ನೋಡ್ಲಿಲ್ಲ. ಕೃಷಿ ಸಚಿವರು ಇವರು ಯಾರಿಗೆ ಮುಖ್ಯಮಂತ್ರಿ ಮಾಡ್ಬೇಕಂತೇಳಿ ಡೆಲ್ಲಿ ಮತ್ತೆ ಬೆಂಗಳೂರು ಪೆರೇಡ್ ಮಾಡ್ತಿದ್ದಾರೆ ಹೊರತು ಇಲ್ಲಿ ಬಂದು ಯಾರು ರೈತರದ್ದು ಏನ್ ಸಮಸ್ಯೆ ಆಗಿದೆ ಅಂತ ಅಲ್ಸಕ್ಕೆ ಯಾರು ರೆಡಿ ಇಲ್ಲ. ಈ ಕ್ಷೇತ್ರ ಇವತ್ತು ನದಿ ದಡದಲ್ಲಿದ್ರು ಕೂಡ ಇಲ್ಲಿವರೆಗೆ ಯಾವುದೇ ಕೃಷಿ ಪರವ ರೈತರ ಪರವಾದ ಯಾವುದೇ ಯೋಜನೆಗಳು ಕೂಡ ಇವರು ನೀರಾವರಿ ಯೋಜನೆ ಸೌಲಭ್ಯವನ್ನು ಮಾಡಿಲ್ಲ. ಎಲ್ಲಿವರೆಗೆ ರೈತರಿಗೆ ನ್ಯಾಯ ಸಿಗಲ್ಲ ಅಲ್ಲಿವರೆಗೆ ಭಾರತೀಯ ಜನತಾ ಪಕ್ಷದ ನಮ್ಮ ರೈತ ಮೋರ್ಚಾ ಮತ್ತು ಎಲ್ಲ ನಾವು ಭಾರತೀಯ ಜನತಾ ಪಕ್ಷವರು ರೈತರ ಜೊತೆ ಹೋರಾಟವನ್ನು ಮುಂದುವರಿಸ್ತೀವಿ.
ಇದು ಅಲ್ಲಿರ್ತಕ್ಕಂಥ ಹೂವಿನಹಡಗಲಿ ಕ್ಷೇತ್ರದ ಕೃಷ್ಣನಾಯಕ್ ಅವರು ಹೇಳಿರ್ತಕ್ಕಂಥ ಮಾತು. ರೈತರಿಗೆ ನ್ಯಾಯ ಸಿಗುವ ನಿಟ್ಟಿನಲ್ಲೂ ಕೂಡ ನಾವು ಹೋರಾಟವನ್ನ ಮಾಡ್ತೇವೆ ಮತ್ತು ಹೋರಾಟ ಇದು ಕಂಟಿನ್ಯೂ ಆಗಿರುತ್ತೆ, ನ್ಯಾಯ ಸಿಗುವವರೆಗೂ ಕೂಡ ನಾವು ಉಗ್ರವಾದ ಹೋರಾಟವನ್ನ ಕೈಗೊಳ್ತೇವೆ ಅನ್ನುವಂತಹ ಮಾತುಗಳನ್ನ ಕೃಷ್ಣನಾಯಕ್ ಅವರು ಹೇಳಿರ್ತಕ್ಕಂಥದ್ದು. ವಿಜಯನಗರದಿಂದ ಮಂಜುನಾಥ್, Zee News Kannada.